ನಮಸ್ಕಾರ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಸಮುದಾಯದ ಮುಖಂಡರಿಗೂ ನಮಸ್ಕರಿಸ್ತಾ, ಹಾಗೆ ಪತ್ರಿಕಾ ಮಾಧ್ಯಮದವ್ರಿಗೂ ನಮಸ್ಕರಿಸ್ತಾ, ವಿಶೇಷ ಪತ್ರಿಕಾಗೋಷ್ಠಿ ನಡೆಸ್ತಾ ಇರೋ ಉದ್ದೇಶ ಇಷ್ಟೇ. ಶ್ರೀ ಮಹರ್ಷಿ ವಾಲ್ಮೀಕಿ ಜಾತ್ರೆಯನ್ನ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ರಾಜನಹಳ್ಳಿಯಲ್ಲಿ ಇದೇ ಫೆಬ್ರವರಿ 8ನೇ ತಾರೀಕು 8, 9 ಜಾತ್ರೆ ನಡೆಯುತ್ತದೆ. ಈ ಒಂದು ಪತ್ರಿಕಾ ಮುಖಾಂತರ ಮೊನ್ನೆ ನಮ್ಮ ಗುರುಗಳು, ರಾಜ್ಯ ಮಟ್ಟದ ಗುರುಗಳಾದಂತ ಪ್ರಸನ್ನ ಸ್ವಾಮೀಜಿ ಅವರು ಬಂದು ಎಲ್ಲ ನಮ್ಮ ಸಮಾಜದವರ ಮುಖಂಡರನ್ನೆಲ್ಲ ಕರೆದು ಆಹ್ವಾನ ನೀಡುತ್ತಾರೆ. ಹಾಗೆ ನಾವು ಈ ಒಂದು ಮುಳಬಾಗಿಲು ತಾಲೂಕಿನ ಮಠದ ಪ್ರತಿನಿಧಿಯಾಗಿರುತ್ತೇನೆ. ಹಾಗೆ ನಮ್ಮ ರಾಮಾಂಜಿ, ನಮ್ಮ ಸಂಘದ ಕಾರ್ಯದರ್ಶಿಗಳು, ಇವೆಲ್ಲ ಬಂದಿರತಕ್ಕಂಥ ಎಲ್ಲ ಮುಖಂಡರ ಮುಖಾಂತರ ಈ ತಾಲೂಕಿನ ನಾಯಕ ಸಮಾಜದ ಮುಖಂಡರಿಗೆ ಮತ್ತು ಎಲ್ಲ ಸಮಾಜದ ಎಲ್ಲ ಮುಖಂಡರಿಗೂ ಮತ್ತು ಈ ಸಮಾಜದ ಈ ಜನಾಂಗದ ಎಲ್ರಿಗೂ ಈ ವಾಲ್ಮೀಕಿ ಜಾತ್ರೆ ಮಹೋತ್ಸವವನ್ನು ಆಹ್ವಾನಿಸ್ತಾ, ಈ ಒಂದು ಬನ್ನಿ, ನಮ್ಮ ಸಮಾಜದ ಎಲ್ಲಾ ಮುಖಂಡರನ್ನು ಕರೆತನ್ನು ಅನ್ನೋ ಮೂಲಕ ಎಲ್ಲರನ್ನು ಆಹ್ವಾನಿಸ್ತಾ ಇದ್ದೀವಿ. ಹಾಗೆ ಏನು 8ನೇ ತಾರೀಕು, 9ನೇ ತಾರೀಕು ಜಾತ್ರೆ ನಡೆಯುತ್ತೆ. ಈ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕನೆಯ ಜನಸಂಖ್ಯೆ ನಾಲ್ಕನೆಯ ಸಮಾಜ ಆಗಿದ್ದು, ಆ ನಮ್ಮ ಶಕ್ತಿಯನ್ನ ಒಂದು ರಾಜನಹಳ್ಳಿಯಲ್ಲಿ ಪ್ರದರ್ಶಿಸಬೇಕಂತ, ಎಲ್ಲರೂ ನಾವು ನಮ್ಮ ಸಂಬಂಧಗಳನ್ನ ಒಗ್ಗೂಡಿಸ್ಕೋಬೇಕಂತ, ಎಲ್ಲರೂ ನಮ್ಮ ಸಮಾಜದ ಎಲ್ಲಾ ನಾಯಕರ, ಎಲ್ಲಾ ಶಾಸಕರು ಮತ್ತು ಸಂಸದರು ಸಹ ಆ ಒಂದು ಕಾರ್ಯಕ್ರಮಕ್ಕೆ ಬರ್ತಿದ್ದು, ನಾವೆಲ್ಲ ಹೋಗಿ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ಈ ತಾಲೂಕಿನ ನಾಯಕ ಸಮಾಜವನ್ನೆಲ್ಲರನ್ನು ಆ ವಾಲ್ಮೀಕಿ ಜಾತ್ರೆಗೆ ಆಹ್ವಾನಿಸ್ತಾ ಇದ್ದೀವಿ.
ಎಷ್ಟು ಜನ ಹೋಗ್ತಾರೆ ಸರ್ ನಿಮ್ಮ ತಾಲೂಕಿನಿಂದ?
ಸರ್, ನಾವು ಮ್ಯಾಕ್ಸಿಮಮ್
ಸರ್, ಮಾತಾಡಿ ಮಾತಾಡಿ.
ಮ್ಯಾಕ್ಸಿಮಮ್ ಒಂದು 500 ಜನ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್.
ಅಲ್ಲಿ ಬೇರೆ ಇನ್ನೊಂದು ಇದೆಯಲ್ಲ, ಅವರು ಎಲ್ಲ ಜೊತೆಲಿ ಹೋಗ್ತಾರೆ.
ಸರ್, ಖಂಡಿತ ಅವರು ಬರ್ತಾರೆ ಸರ್. ನಮ್ದಲ್ಲಿ ಏನ್ ಭೇದ ಭಾವನೆ ಇಲ್ಲ, ಎಲ್ಲ ಒಗ್ಗಟ್ಟಾಗಿ ಇದ್ದೀವಿ. ಸಮಾಜ ಏನೋ ಅವರ ಒಂದು ಅಭಿವೃದ್ಧಿ ಬೇರೆ ತರ ಅಭಿವೃದ್ಧಿ ಮಾಡಿಸ್ಬೇಕು ಅಂತ ಅವ್ರು ಬಂದಿರ್ತಾರೆ. ಅದಕ್ಕೆ ನಾವೇನು ಅಭ್ಯಂತರ ಇಲ್ಲ, ನಾವೆಲ್ಲ ಒಟ್ಟಾಗಿ ಇದ್ದೀವಿ ಸರ್. ನಮಗೂ ಅವ್ರಿಗೇನು ಬೇರೆ ವೈಮನಸ್ಯ ಇಲ್ಲ, ಎಲ್ಲ ಒಟ್ಟಾಗಿ ಇದ್ದೀವಿ. ನಾಯಕ ಸಮಾಜ ಮುಳಬಾಗಿಲು ತಾಲೂಕಿನಲ್ಲಿ ಒಗ್ಗಟ್ಟಾಗಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಅದೇ ಎರಡು ಸಂಘಟನೆ ಅಂತ ಆಯ್ತು.
ಸಂಘಟನೆ ಇರ್ಬೋದು ಸರ್, ಅಷ್ಟೇ. ನಾವೆಲ್ಲ ಒಗ್ಗಟ್ಟಾಗೇ ಇದ್ದೀವಿ.
ಸರಿ ಸರ್.